ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು ಇದು ಬ್ರಹ್ಮದಂಡೆ ಗಿಡ. ಸೊ ಇಲ್ಲಿ ನೋಡ್ತಿರ್ಬೋದು, ರೋಡ್ ಸೈಡಲ್ಲಿ ಸಿಕ್ಕಿದಂಥದ್ದಿದು. ಈ ಬ್ರಹ್ಮದಂಡೆ ಗಿಡವನ್ನು ಅಮಾವಾಸ್ಯೆಯ ದಿನ ಯಾರಾದ್ರೂ ಪುಷ್ಯ ನಕ್ಷತ್ರ ಇದ್ದಂಥ ಸಮಯದಲ್ಲಿ ಇದನ್ನು ಬೇರ್ ಸಮೇತ ಕಿತ್ಕೊಂಬಂದು ಮನೆಯಲ್ಲಿ ಕಟ್ಟೋದ್ರಿಂದ ಹಾಗೂ ನಿಮ್ಮ ಮನೆಯಲ್ಲಿ ಏನೇ ನೆಗೆಟಿವ್ ಇದ್ದರೂ ಸಹಿತ ಇದು ಕ್ಲಿಯರ್ ಮಾಡ್ತಕ್ಕಂಥದ್ದು. ಸಾಲದಕ್ಕೆ ಇದು ದೇವರಿಗೆ ಸಂಬಂಧಪಟ್ಟಂಥದ್ದು. ಯಾವುದಾದ್ರು ದೈವಗಳಿಗೆ ಶಕ್ತಿ ಕೊಡಬೇಕು ಅಥವಾ ಮಾಟ ಮಂತ್ರ ತೆಗಿಬೇಕು ಅಂದಾಗ ಇದ್ರ ಬೇರಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಬ್ರಹ್ಮದಂಡೆ ಗಿಡ. ಸೊ ಹಂಗಂತ ಹೇಳ್ಬಿಟ್ಟು ಜಾಸ್ತಿ ಯಾರು ಕಿತ್ಕೊಳ್ಳೋಕೆ ಹೋಗಬೇಡಿ. ಸೊ ಇಲ್ಲಿ ನೀಟಾಗಿ ನೋಡ್ಕೊಳ್ಳಿ, ಬ್ರಹ್ಮದಂಡೆ ಈ ರೀತಿಯಾಗಿ ಇರುವಂಥದ್ದು ನೋಡ್ತಾ ಇರ್ಬೋದು ನೀವು. ಇಲ್ಲಿ ನಮಗೆ ಆಕಸ್ಮಿಕವಾಗಿ ಸಿಕ್ಕಿರೋದ್ರಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಯಾರು ಬ್ರಹ್ಮದಂಡೆಯನ್ನು ನೋಡಿಲ್ಲ ನೋಡ್ಕೊಳ್ಳಿ, ಆದರೂ ಕಾಂಡವನ್ನು ಸಹಿತ ನೀವು ನೋಡ್ಕೊಳ್ಬೋದು, ಈ ರೀತಿಯಾಗಿ ಇರುತ್ತೆ. ಸೊ ಆದಷ್ಟು ಯಾರು ಈ ಮಾಟ ಮಂತ್ರ ತಂತ್ರ ಪ್ರಯೋಗ ಕಟ್ಟೊಡೆಯೋಕ್ಕೆ ಸೊ ಈ ರೀತಿಯಾಗಿ ಮಾಡ್ತಾ ಇರ್ತಕ್ಕಂಥವ್ರು ಇದನ್ನು ಒಂದು ಸಣ್ಣ ಬೇರನ್ನು ನೀವು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಸಹಾಯ ಆಗ್ತದೆ. ಸೊ ಇದೇ ರೀತಿಯಾಗಿ ಎಲ್ಲ ಏನು ನಿಮಗೆ ಬೇಕು ಸಿದ್ಧಿ ಮಾಡಿಕೊಳ್ಬೇಕು ಅನ್ನೋರು ಅಮಾವಾಸ್ಯೆ ದಿನ ಇದಕ್ಕೆ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಭಿಷೇಕಗಳನ್ನು ಮಾಡಿ ಇದಕ್ಕೆ ಗು ಅಂದರೆ ಕಬ್ಬಣದಿಂದ ಟಚ್ ಆಗಬಾರ್ದು, ಹಾಗೆ ನಿಧಾನವಾಗಿ ಟಚ್ ಮಾಡ್ದಲೆ ಕಿತ್ಕೊಂಡು ಇದನ್ನು ನಿಮ್ಮ ಮನೆಯಲ್ಲಿ ಕಟ್ಟೋದ್ರಿಂದ ವಾಸ್ತು ದೋಷಗಳಾಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು ಎಲ್ಲ ಕ್ಲಿಯರ್ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.